ಹಲೋ ಫ್ರೆಂಡ್ಸ್, ಎಲ್ಲ ನಮಸ್ಕಾರಗಳು. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋದಲ್ಲಿ Daily use ಆಗುವಂಥ ವಾಕ್ಯಗಳನ್ನ ಹೇಳ್ತಾ ಇದ್ದೀನಿ ನೋಡ್ರಿ. ಈಗ ನೋಡೋಣ್ರಿ, ಕನ್ನಡ ಮರಾಠಿ ವಿಡಿಯೋ ನೋಡ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹೋಗ್ತಾ ಹೋಗ್ತಾ ಹಂಗೆ ಲೈಕ್ ಮಾಡಿರಿ. ಈಗ ನೋಡೋಣ್ರಿ, ಮೊದಲನೇದಾಗಿ ರೀ, ನಾನು ಅಲ್ಲೇ ಇದ್ದೆ ಒಳ್ಳೇದಾಯಿತು. ನಾ ಅಲ್ಲೇ ಇದ್ನಿ ಒಳ್ಳೇದಾಯ್ತಲ್ಲ ಅಂತ ಕನ್ನಡದಲ್ಲಿ ಅಂತಿರ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ, मी तिथे होतो बरं झालं. मी तिथे होतो बरं झालं. ಆಮೇಲೆ ನೆಕ್ಸ್ಟ್ ನೀವು ಹಾಕಿರಿ, ಎಲ್ಲ ಎಲ್ಲಾನೇ ಮರೆತು ಹೋಗಿತ್ತು, ನನಗೆಲ್ಲಾನ ಮರೆತು ಹೋಗಿತ್ತು ಅಂತ ಕನ್ನಡದಾಗ ಹೇಳ್ತಿರ್ತೇವೆ ನೋಡ್ರಿ. ನಾವು ಯಾರಾದ್ರೂ ಅಭ್ಯಾಸ ಮಾಡುವಾಗ ಅಥವಾ ಏನಾರ ಮಾತಾಡುವಾಗ ನನಗೆಲ್ಲ ಮನೆಗೆ ಹೇಳಿದ್ ನೋಡಪ್ಪ, ನನಗೆಲ್ಲ ಮರೆತು ಹೋಗಿತ್ತು ನೋಡು ಅಂತ ಹೇಳ್ತಿರ್ತೀವಿ ನೋಡ್ರಿ ನಾವು ಕನ್ನಡದಾಗ. ಅದನ್ನೇ ಮರಾಠಿಗೆ ಏನು ಹೇಳ್ಬೇಕ್ರಿ, ಪೂರ್ಣಪಣೆ ವಿಸರು ವಿಸರ್ಲು ಹೋತು, ಪೂರ್ಣಪಣೆ ವಿಸರ್ಲು ಹೋತು. ಆಮೇಲೆ ನೆಕ್ಸ್ಟ್ ರೀ, ನಿನ್ನನ್ನು ನಿನ್ನು ಕಣ್ಣು ಒರೆಸಿಕೊ, ನಿನ್ನನ್ನು ಕಣ್ಣುಗಳನ್ನ ಒರೆಸಿಕೊ, ನಿನ್ನ ಕಣ್ಣ ನೀರು ಬಂದಾವ ನೀ ಕಣ್ಣು ಒರೆಸಿಕೊ ಅಂತ ಕನ್ನಡದಲ್ಲಿ ಹೇಳ್ತಿರ್ತೀವಿ ನೋಡಿ ನಾವು. ಕಣ್ಣ ಒರೆಸಿಕೊ. ತುಜೆ ಡೋಳ ಪೂಸ್, ತುಜ ತುಜೆ ಡೋಳ ಪೂಸ್. ಆಮೇಲೆ ನೆಕ್ಸ್ಟ್ ರೀ, ಎಲ್ಲರೂ ಹೊರಗಡೆ ಹೋಗಿದ್ದಾರೆ. ಈಗ ಮನೆಯಲ್ಲಿ ಯಾರಿಲ್ಲ, ಎಲ್ಲರೂ ಹೊರಗಡೆ ಹೋಗಿದ್ದಾರೆ ಅಂತ ನಾವು ಕನ್ನಡದಾಗ ಹೇಳ್ತಿರ್ತೀವಿ ನೋಡ್ರಿ. ಎಲ್ಲರೂ ಹೊರಗಡೆ ಹೋಗಿದ್ದಾರೆ, ಅದನ್ನೇ ಮರಾಠಿ ಹೇಳ್ಬೇಕ್ರಿ, ಸಗಳೆ ಬಾಹೇರ್ ಗೇಲೇಲೆ आहेत, ಸಗಳೆ ಬಾಹೇರ್ ಗೇಲೇಲೆ आहेत. ಆಮೇಲೆ ನೆಕ್ಸ್ಟ್, ನೀನು ಸುಳ್ಳು ಏಕೆ ಮಾತಾಡಿದೆ? ನೀನು ಸುಳ್ಳು ಯಾಕೆ ಯಾಕೆ ನಮ್ಗೆ ಸುಳ್ಳು ಮಾತಾಡಿದಿ ನೀನು ಅಂತ ಕನ್ನಡದಲ್ಲಿ ನಾವು ಕೇಳ್ತಿರ್ತೀವಿ ನೋಡ್ರಿ. ನೀ ಸುಳ್ಳು ಯಾಕೆ ಮಾತಾಡಿದಿ ಅಂತ ಅದನ್ನೇ ಮರಾಠಿ ಹೇಳ್ಬೇಕ್ರಿ, ತು ಖೋಟೆ ಕಾ ಬೋಲಾಸ್, ತು ಖೋಟೆ ಕಾ ಬೋಲಾಸ್. ಆಮೇಲೆ ನೆಕ್ಸ್ಟ್ ರೀ, ನಾ ಎದಕ್ಕೆ ಸುಳ್ಳು ಮಾತಾಡಲಿ ಅಂತ ಅವ್ರ ಮುಂದಿನ ಅವ್ರೇನು ಹೇಳ್ತಾರೆ, ನಾ ಎದಕ್ಕೆ ನಾ ಸುಳ್ಳು ಮಾತಾಡಲಿ, ನಾ ಖರೇನೆ ಮಾತಾಡತ್ತೀನಿ, ನಾ ಸುಳ್ಳು ಮಾತಾಡಿಲ್ಲ ಅಂತ ಕನ್ನಡದಲ್ಲಿ ಹೇಳ್ತಿರ್ತೀವಿ ನೋಡ್ರಿ ನಾವು. ನಾ ಎದಕ್ಕೆ ಸುಳ್ಳು ಮಾತಾಡಲಿ, ಇವ Daily use ಆಗುವಂಥ ವಾಕ್ಯಗಳದಾವ ನೋಡ್ರಿ. ನಾ ಎದಕ್ಕೆ ಸುಳ್ಳು ಮಾತಾಡಲಿ ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ, मी कशाला खोटं बोलू, मी कशाला खोटं बोलू. ಆಮೇಲೆ ನೆಕ್ಸ್ಟ್ ರೀ, ನೀ ನಂದು ಅವಮಾನ ಮಾಡಿದೆ, ನೀ ನನಗೆ ಅವಮಾನ ಮಾಡಿದೆ, ನೀ ನನಗೆ ಅಪಮಾನ ಮಾಡಿದೆ ಅಂತ ಕನ್ನಡದಾಗ ಅಂತಿರ್ತೀವಿ ನೋಡ್ರಿ ನಾವು. ಅದನ್ನು ಮರಾಠಿ ಹೇಳ್ಬೇಕ್ರಿ, ತೂ माझं अपमान केलंस, तू माझं अपमान केलास. ಆಮೇಲೆ ನೆಕ್ಸ್ಟ್ ರೀ, ನಿನಗೆ ಇದನ್ನು ಯಾರು ಕಲಿಸಿದರು? ನಿನಗೆ ಇದನ್ನೆಲ್ಲ ಇಷ್ಟೆಲ್ಲ ಚಲೋ ಮಾಡ್ತೀಯಲ್ಲ, ನಿನಗೆ ಇದೆಲ್ಲ ಯಾರು ಕಲಿಸಿದ್ರು ಅಂತ ನಾ ಕನ್ನಡದಾಗ ಕೇಳ್ತಿರ್ತೀವಿ ನೋಡ್ರಿ. ನಿನಗೆ ಇದನ್ನು ಯಾರು ಕಲಿಸಿದರು, ಅದನ್ನೇ ಮರಾಠಿ ಹೇಳ್ಬೇಕ್ರಿ, ತುಲಾ ಹೇ ಕೋನ್ ಶಿಕವಲ, ತುಲಾ ಹೇ ಕೋನ್ ಶಿಕವಲ. ಆಮೇಲೆ ನೆಕ್ಸ್ಟ್ ರೀ, ನಿನ್ನನ್ನು ಯಾರು ಫಸಾಸಿದ್ರ, ನಿನ್ನನ್ನು ಯಾರು ಫಸಾಸಿರನ ಅಥವಾ ನಿನಗೆ ಯಾರು ಮೋಸ ಮಾಡಿದ್ರ ಅಂತ ನಾವು ಕನ್ನಡದಾಗ ಕೇಳ್ತಿರ್ತೀವಿ ನೋಡ್ರಿ. ನಿನ್ನ ನಿನ್ನನ್ನು ಯಾರು ಫಸಾಸಿದರು ಅಥವಾ ನಿನಗೆ ಯಾರು ಮೋಸ ಮಾಡಿದ್ರ ಅಂತ ಕೇಳ್ತೀವಿ ನೋಡ್ರಿ ನಾವು ಕನ್ನಡದಾಗ. ಅದನ್ನೇ ಮರಾಠಿ ಹೇಳ್ಬೇಕ್ರಿ, ತುಲಾ ಕೋನಿ ಫಸವಲ, ತುಲಾ ಕೋನ್ ಫಸವಲ. ಆಮೇಲೆ ನೆಕ್ಸ್ಟ್ ರೀ, ಅದಕ್ಕೆ ಕೈ ಹಚ್ಚಬೇಡ. ನಾವು ಏನಾದ್ರೂ ತಂದಿಟ್ಟಿರ್ತೇವೆ, ಅದಕ್ಕೆ ಸಣ್ಣವ್ರು ಅಂತಿರ್ತೇವೆ, ಅದಕ್ಕೆ ಕೈ ಹಚ್ಚಬೇಡಪ್ಪ, ಈ ಕಡೆ ಬಾ, ಅದಕ್ಕೆ ಏನು ಮಾಡಬೇಡ, ಅದಕ್ಕೆ ಕೈ ಹಚ್ಚಬೇಡ ಅಂತ ಹೇಳ್ತಿರ್ತೇವೆ ನೋಡ್ರಿ ನಾವು ಕನ್ನಡದಲ್ಲಿ. ಅದಕ್ಕೆ ಕೈ ಹಚ್ಚಬೇಡ. ಅದನ್ನೇ ಮರಾಠಿ ಹೇಳ್ಬೇಕ್ರಿ, ह्याला ह्याला हात लावू नकोस, ह्याला हात लावू नकोस. ಇವತ್ತಿನ ವಿಡಿಯೋದಲ್ಲಿ ಇಷ್ಟ ರೀ. ಈ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ನಲ್ಲಿ ಹೇಳ್ರಿ. ಮತ್ತು ನಾನು ಇನ್ನು ಮುಂದೆ ಒಂದು ಥೋಡೆ ದಿವಸದಲ್ಲಿ ಲೈವದಲ್ಲಿ ಬರೋಕಿದ್ದೇನೆ ರೀ. ಯಾವ ಟೈಮಿಂಗ್ ಬರಲಿ ಅಂತ ನೀವು ಟೈಮ್ ಹಾಕಿ ಹೇಳ್ರಿ, ನನಗೂ ಕೂಡ ಇದನ್ನಾಗ್ತೈತೆ ರೀ. ಯಾಕಂದ್ರೆ ಸ ಹೆಲ್ಪ್ ಆಗ್ತೈತೆ ರೀ. ಯಾವ ಟೈಮಿಗೆ ಬರಬೇಕು, ನೀವು ಯಾವ ಟೈಮ್ದಾಗ ಫ್ರೀ ಆಗಿರ್ತೀರಿ ಆ ಟೈಮ್ದಾಗ ಬರುವುದಕ್ಕೆ ನನಗೂ ಕೂಡ ಹೆಲ್ಪ್ ಆಗ್ತದೆ. ಲೈವ್ ನೀವು ಯಾವ್ದಾರು ಕ್ವಶನ್ಗಳು ಕೇಳ್ಬೋದು ರೀ. ಇದಕ್ಕೇನಂತಾರೆ ಇದಕ್ಕೇನಂತಾರೆ ಅಂತ ಕೇಳ್ಬೋದು. ಅದನ್ನು ನಿಮ್ಗೆಲ್ಲರಿಗೆ ಉತ್ತರನ ಹೇಳ್ತೀನಿ ರೀ. ಅದಕ್ಕಾಗಿ ಯಾವ ಟೈಮಿಂಗ್ ಅಂತ ಹೇಳ್ರಿ, ನಾನು ಕೂಡ ವಿಚಾರ ಮಾಡಿ ಟೈಮ್ ಸೆಟ್ ಮಾಡ್ತೀನಿ ರೀ. ಇನ್ನೊಂದು ಥೋಡೆ ದಿವಸ, ಇನ್ನೊಂದು ಏಳೆಂಟು ದಿವ್ಸನಲ್ಲಿ ನಾನು ಲೈವ್ ಲೈವ್ ಚಾ ಇದು ಮಾಡಿ ಹಾಕಿದ್ದೇನೆ ರೀ, ಲೈವ್ ಹೇಳೋಕಿದ್ದೇನೆ ಕ್ವಶನ್ಗಳೆಲ್ಲ. ಅದಕ್ಕಾಗಿ ನೀವು ಕೂಡ ಎಲ್ಲರೂ ಸಪೋರ್ಟ್ ಮಾಡಿರಿ. ಇವತ್ತು ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತೇನಾದರೂ ಸಮಸ್ಯೆಗಳಿದ್ರೆ ನೀವು ಕಮೆಂಟ್ ಮಾಡಿ ಕೇಳ್ಬೋದು ರೀ. Okay, bye bye, thank you, ನಮಸ್ಕಾರ.